ಮನುಷ್ಯನ ಆಯಾ ತಪ್ಪಿತು ಅಂದ್ರ ಮನಿ ಆಯಾ ತಪ್ಪೈತಿ ಏನೋ ಅಂತ ಸಂಶಯ ಬರಾಕತ್ತೈತಿ. ನಾಲ್ಕು ಗೋಡಿ ಕಟ್ಕೋತ ತಿರುಗಾಡೋ ಗೌಂಡಿ ಮೇಸ್ತ್ರಿಗೆ ಈ ಮನಿ ಆಯಾದಾಗ ಮನಿ ವಾಸ್ತುದಾಗ ಏನೂ ಗೊತ್ತ ಇಲ್ಲ ಅನ್ಕೊಳಕ್ ಹೋಗ್ಬೇಡ್ರಿ. ಈ ಇಂಜಿನಿಯರ್ಗಳು, ಈ ಮನಿ ಆಯಾ ತೆಗಿಯೋ ಸ್ವಾಮಿಗಳು, ಗುರುಗಳು, ಪಂಡಿತರು ಅವ್ರ ಹಾಳಿ ಒಳಗೆ ಕಂಪ್ಯೂಟರ್ದಾಗ ಡಿಸೈನ್ ಚಿತ್ರ ಬಿಡಿಸ್ರ ಗೌಂಡಿಗಳು ರಿಯಲ್ ಆಗೇನ ಬಿಡಿಸಿ ತೋರಿಸ್ತಿರ್ತಾರೆ ರೀ. ರಿಯಲ್ಗೂ ರೀಲ್ಗೂ ಫರ್ಕ್ ಇರ್ತೈತಿ. ಹಂಗಂತ ಹೇಳ್ಕಿರಿಂದ ಈ ಇಂಜಿನಿಯರ್ಗಳಿಗೆ ಈ ಮನಿ ಪ್ಲ್ಯಾನಿಂಗ್ ತೆಗೆದು ಕೊಡ್ತಾರಲ್ಲ ಗುರುಗಳು, ಪಂಡಿತರು, ಅವ್ರಿಗೇನು ಸಮಸ್ಯೆನೇ ಇರಂಗಿಲ್ಲ, ಅದೇನು ದೊಡ್ಡದಾಗ ಅಂತ ನಾ ಹೇಳತ್ತಿಲ್ರಿ. ಅದ್ರಾಗೂ ಕಷ್ಟ ಅಂತ ಇರ್ತೈತಿ. ಆದ್ರೆ ಈ ಗೌಂಡಿಗಳಿಗೆ ಏನು ಗೊತ್ತಿಲ್ಲ ಅನ್ನೋ ಲೆಕ್ಕಕ್ಕೆ ಮಾತಾಡ್ತಾರಲ್ಲ. ಕೆಲವೊಂದು ಸಲ ಇಂಜಿನಿಯರ್ಗಳಿಗೆ ಈ ಮನಿ ಪ್ಲ್ಯಾನ್ ತೆಗೆದು ಕೊಡೋರ್ಗೇನೋ ಗೊತ್ತಿರಂಗಿಲ್ಲ ಅಂತಾದ ಈ ಗೌಂಡಿ ಮೇಸ್ತ್ರಿಗಳನ್ನು ಹೇಳಿ ಕೊಡ್ತಾರೆ ರೀ, ಸೆಂಟ್ರಿಂಗ್ದವರಾಗಲಿ ಗೌಂಡಿಗಳಾಗಲಿ. ಅಂಥ ಘಟನೆಗಳು ರಗಡ್ ಸಲ ನಡೀತಿರ್ತಾವೆ. ಹಾಳಿ ಒಳಗೆ ಗೆರಿಕೊರ್ ತೋರ್ಸೋದಕ್ಕೆ ಅದ ಟೈಪನ ಅಲ್ಲಿ ಕೆಲಸ ಮಾಡಿ ತೋರ್ಸೋದಕ್ಕೆ ವ್ಯತ್ಯಾಸ ಇರತೈತಿ. ಈ ಆಯಾ ಚಲೋ ಇರೋದ್ರಿಂದ ನಮಗೆ ಚಲೋ ಆಕೈತಿ ಅನ್ನೋದು ನಾ ಯಾಕೆ ನಂಬಂಗಿಲ್ಲ ಗೊತ್ತೇನ್ರಿ? ಅದಕ್ಕೆಲ್ಲ ಸಾಕ್ಷಿ ತೋರಿಸ್ತಾನ್ರಿ. ಹಂಗೆ ನಂಬಬೇಡ್ರಿ, ನಂಬಂಗಿಲ್ಲ ಅಂದ್ರೆ ಹಂಗೆ ಹೇಳ್ಬಿಟ್ರ ಅಲ್ರಿ, ಅದಕ್ಕೆ ಸಾಕ್ಷಿಗಳನ್ನು ತೋರಿಸ್ತಾನೆ. ನಮ್ಮವ್ವ ಅಪ್ಪ ಆಗಲಿ, ನಮ್ಮ ಆಯಿ ಮುತ್ಯಾಗಳಾಗಲಿ ಎಂಥ ಮನೆ ಒಳಗಿದ್ರಿ ಅವರು? ಒಂದ್ಸಲ ಇದನ್ನ ನೀವು ವಿಚಾರ ಮಾಡಿ ನೋಡ್ರಿ. ಪತ್ರ ಸಡ್ಡ ಅಥವಾ ಗುಡಿಸಲ ಒಂದು ಹಳೇದು ಎತ್ತಾಗರೆ ಇದ್ದಿದ್ದ ಮನಿ, ಅವಕ್ಕೆ ಅವಕ್ಕೂ ಇಟ್ಟ ಮಾಪ, ಇಟ್ಟ ತೂಕ, ಇಟ್ಟ ಬಾಗಲ, ಇಟ್ಟ ಕಿಟಕಿ ಅಂತ ಹೇಳಿ ಇರಲಿಲ್ಲ. ಹೆಂಗೆ ಬೇಕಲ್ಲ ಅವ್ರಿಗೆ ಎಷ್ಟು ಅನುಕೂಲ ಆಗ್ಬೇಕಲ್ಲ ಆ ರೀತಿ ಕಟ್ಕೊಂಡ್ಬಿಟ್ಟಿರ ಅವ್ರು. ಅವ್ರಿಗೆ ಅನುಕೂಲ ಆಗುವಂಗೆ ಕಟ್ಟಿರ ಒಟ್ಟು. ಅಂತ ಮನಿ ಒಳಗನ ಇದ್ದ ಅದ್ರಾಗನ ಮಕ್ಕಳ ಮರಿನೂ ಮಾಡ್ಕೊಂಡಾರು. ಅದ್ರಾಗಿದ್ದ ದುಡ್ಡನ್ನು ಗಳಿಸಿ ಮತ್ತು ಹೊಲಾನು ತೊಗೊಂಡಾರ್ರಿ ಅವ್ರು. ಯಾಕೆ ಮತ್ತು ಅದ್ರಾಗಿದ್ದ ರೊಕ್ಕ ಗೋಳಿ ಮಾಡಿ ಮನಿ ಕಟ್ಕೊಂಡ್ರು, ಅದ್ರಾಗಿದ್ದನ ರೊಕ್ಕ ಗೋಳಿ ಮಾಡಿ ಹೊಲ ತೊಗೊಂಡ್ರು, ಅದ್ರೊಳಗನ ಮಕ್ಕಳ ಮರಿ ಎಲ್ಲ ಹಡದ್ರು. ಅವ್ರಿಗೂ ಹೊರಗಡೆ ಕಷ್ಟಗಳು ಬಂದೇ ಇರ್ತಾವೆ ನೋಡ್ರಿ. ಮನುಷ್ಯರಿಗೆ ಕಷ್ಟ, ಮನುಷ್ಯರ ಟೆನ್ಷನ್, ಮನುಷ್ಯನ ಮನಸ್ಥಿತಿಗಳು ಯಾವ್ಯಾವ ರೀತಿ ಇರ್ತಾವಲ್ಲ ಅದ್ರ ಮೇಲೆ ಬರ್ತಿರ್ತಾವೆ. ಕೆಲವೊಂದು ಯಾವ್ಯಾವ ಟೈಮ್ಗೆ ಏನೇನು ಬರ್ಬೇಕಲ್ಲ ರೀ, ಅವೆಲ್ಲ ಬರತ್ತಿರ್ತಾವೆ ರೀ. ಮನೆ ಆಯಾ ತಪ್ಪಿದ ಬಳಕ ನಮಗೆ ಜಿಡ್ಡು ಬರಾಕಾಯ್ತು, ಬ್ಯಾಣಿ ಬರಾಕಾಯ್ತು, ಮನೆ ಆಯಾ ತಪ್ಪಂತಲೇ ನಮ್ಮ ಮನ್ಯಾಗೆಲ್ಲ ಜಗಳ ಆಗಾಕತ್ತು, ಮನೆ ಆಯಾ ತಪ್ಪೈತೇನು, ಅದಕ್ಕೆ ನಮ್ಮ ಕೈಯಾಗ ದುಡ್ಡು ನಿಂದಿರುವಲ್ಲು, ರೊಕ್ಕದ ಅಡಚಣೆ ಬರಾತೈತಿ, ನಮ್ಮ ದವಾಖಾನೆದು ಭಾಳ ಕಾಡಾತೈತಿ, ಆಮೇಲೆ ಈ ರೀತಿ ವಿಚಾರ ಮಾಡ್ತಾರಲ್ಲ ರೀ, ಅದೆಲ್ಲ ರಾಂಗ್ ಅಂತ ನನಗೆ ಅನಿಸ್ತೈತಿ. ಇದನ್ನೆಲ್ಲ ನೋಡಿ ಇನ್ನು ನಿಮಗೆ ಬಿಟ್ಟಿದ್ರಿ. ಆ ಸ್ವಾಮಿಗಳ ಮಾತು ಕೇಳ್ಕೊತಾನೆ ಹೋಗಿರು, ಅವ್ರು ಹೇಳ್ದಂಗೆ ಕೇಳ್ತಿರು. ಏನು ಅವ್ರು ನೀವು ಕೇಳಕ್ಕೆ ಹೋಗ್ಬೇಡ್ರಿ ಅಂತಲ್ಲ, ಕೇಳಬೇಕು ಒಂದಿಟ್ಟು ಏನಾರ. ನಾನು ಕೇಳ್ತೇನೆ ಅವ್ರನ್ನ, ಗುರುಗಳು ಹೋಗಿಗೆ ಎಷ್ಟು ಕೇಳಬೇಕು ಅಟ್ಟ ಕೇಳ್ಬೇಕು. ಅದರಿಂದನ ನಮಗೆ ಚಲೋ ಆಕತಿ. ಇದು ಮನಿ ಏನಾದ್ರೂ ನಾವು ಆಯಾ ತಪ್ಪೈತಿ ಅಂದಾರಲ್ಲ ರೀ, ಅದರಿಂದ ನಮಗೆ ಕಾಡಾಟ ಹತ್ತೈತಿ, ಅದರಿಂದ ನಮಗೆ ಇಷ್ಟೆಲ್ಲ ಸಮಸ್ಯೆ ಬಂದಾವು ಅನ್ನೋದ ತಪ್ಪತ್ ನನಗೆ ಅನಿಸ್ತೈತಿ ನೋಡ್ರಿ. ನಂಬೋದು ಬಿಡೋದು ನಿಮಗೆ ಬಿಟ್ಟಿದ್ರಿ. ಈ ಮನೆ ಆಯಾ ಸುದ್ದಿದ್ರೆ ಚಲೋ ಆಕೈತಿ ಅನ್ನೋ ಗುರುಗಳ ಒಂದು ಮಾತು ಕೇಳ್ತ ನೋಡ್ರಿ ನಿಮ್ಮನ್ನ, ನನಗೆ ಗೊತ್ತಿಲ್ಲದಕ್ಕಾಗೆ. ಈ ಮನಿ ಚಲೋ ಹಂಗೆ ಆಯಾದಾಗ ಸುದ್ದಿಟ್ಟ ಕಟ್ಟಿದವ್ರ ಮನ್ಯಾಗ ಯಾರೂ ಸಾಯಂಗ ಇಲ್ಲನ, ಮತ್ತು ಅವ್ರ ಮನ್ಯಾಗ ಯಾರೂ ಜಗಳಾಡಂಗಿಲ್ಲನ, ಅವ್ರ ಮನೆ ಒಳಗೆ ಯಾವಾಗೂ ದುಡ್ಡಿನ ಅಡಚಣೆ ಬರಂಗಿಲ್ಲನ, ಅವ್ರ ಮನೆ ಒಳಗೆ ಇದ್ದವ್ರಿಗೆ ಆರೋಗ್ಯ ಸಮಸ್ಯೆ ಇರಂಗಿಲ್ಲೇನ. ಆ ಸಂಖ್ಯೆಗಳೇನೋ ಲೆಕ್ಕ ಮಾಡಬೇಡ ನೋಡ್ತಿರಲ್ಲ, ಇಷ್ಟು ದುಡ್ಡು ಇರ್ತೈತಿ ಈ ಮನೆಯೊಳಗೆ ಆಯಾ ಕಟ್ರ ದುಡ್ಡ ಮನಿ ತಂದು ಕೊಡ್ತಿರಂಗಿಲ್ಲ ಗುರುಗಳ ನಮಗೆ. ನಾವು ದುಡಿಬೇಕು, ದುಡ್ಡು ಆವಾಗ ನಮಗೆ ಬರ್ತೈತಿ. ಇದನ್ನು ಪೈಲದವರು ನಂಬ್ತೀರ, ದುಡ್ದಾಗ ನಮಗೆ ದುಡ್ಡು ಬರೋದು ಈ ಮನೆಯಿಂದ ಅಲ್ಲ ಅನ್ನೋದು. ಅದಕ್ಕೆ ಅವ್ರು ಗುಡಿಸಲ್ದಾಗ ಪತ್ರ ಸಡ್ನಾಗ ಹಳೆ ಮನೆಯೊಳಗೆ ಇದ್ರೂ ದುಡ್ಡನ್ನು ಗೋಳಿ ಮಾಡಿ ಹೊಲಗಳು ತೊಗೊಂಡ್ರು, ಮತ್ತೊಂದು ಮತ್ತೊಂದು ಮನೆನೂ ಕಟ್ಟರು.
ಇದೊಂದು ಮನೆ ಪ್ಲ್ಯಾನಿಂಗ್ ರೀ. ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನೆ ಕಟ್ಟು ಪ್ಲ್ಯಾನಿಂಗ್ ರೀ ಇದು. ನಮ್ಮಲ್ಲೇ ಮನೆ ಕಟ್ಟಬೇಕಂದ್ರೆ ಗುರುಗಳ ಮನೆ ಆಯಾ ತೆಗಿ ಗುರುಗಳು ಇರ್ತಾರಲ್ಲ ಸ್ವಾಮಿಗಳ್ರಿ, ಅವ್ರ ಕಡೆ ನಾವು ಮನೆ ಕಟ್ಬೇಕ್ರಿ ಅಂತೇಳಿ ಹೋದ್ವಿ ಅಂದ್ರೆ ಈ ಕಡೆ ಮುಖ ಮಾಡಿ ಒಂದು ಈ ಟೈಪ್ ಒಂದು ನಕಾಶೆ ಬರೆದು ಕೊಡ್ತಾರೆ ರೀ ಅವರು, ಆಯಾ ಅಂತ ಹೇಳಿ ಕೊಡ್ತಾರೆ. ಇದು ಪ್ಯಾಸೇಜ್ ರೀ. ದಾದ್ರಿ ಬೇಕಂದ್ರೆ ಟೇರ್ಕೆಸ್ ಇಲ್ಲೇ ಮಾಡ್ಕೋರಿ, ಈ ಕಡೆ ಪ್ಯಾಸೇಜ್ ಇಟ್ಕೋರಿ ಅಂತ ಹೇಳ್ತಾರೆ. ಇದು ಮನೆ ಆ ಕಡೆ ಮೋತಿ ಮಾಡಿದ್ದು ಗೊತ್ತಾತ ಹೇಳೇನ್ರಲ್ಲ. ಉತ್ತರ ದಿಕ್ಕಿಗೆ ಮುಖ ಮಾಡಿರೋ ಮನಿ ಪ್ಲ್ಯಾನಿಂಗ್ ರೀ ಇದು. ಈ ಟೈಪ್ ತೆಗೆದು ಕೊಡ್ತಾರೆ ಈ ದಿಕ್ಕಿಗೆ ಕಟ್ಟೋದಿದ್ರ. ಇದು ಹಾಲ್, ಇದು ಸ್ವಲ್ಪ ಪ್ಯಾಸೇಜ್ ರೀ. ಇದು ಪೂಜೆ ರೂಮ, ಇದು ಕಿಚನ್ ಅಡುಗೆ ಮನೆ, ಇದು ಬೆಡ್ರೂಮ್ ರೀ, ಇದು ಬಾತ್ರೂಮ್, ಇದೊಂದು ಬೆಡ್ರೂಮ್. ಉತ್ತರ ದಿಕ್ಕಿಗೆ ಮುಖ ಮಾಡಿ ಕಟ್ಬೇಕಾರೆ ಇದೇ ರೀತಿ ಕೊಡ್ತಾರೆ ರೀ. ಪೂರ್ವ ಪಶ್ಚಿಮ 20 ಫೂಟ್ ಐತೆ ಅನ್ಕೋರಿ. ಈಗ ಗೋಡಿ ಬಿಟ್ಟ ಒಳಗಿನ ಅಳತಿ ಇದೇನು ಪಕ್ಕಾ ಮಾಪ್ ಅಲ್ರಿ, ನಾ ತೋರಿಸೋ ಸಲುವಾಗಿ ಅಷ್ಟೇ ಬರ್ದೇನೆ. ಇದೊಂದು ಟೋಟಲ್ ಮಾಪ್ ಕೊಟ್ಟಿರ್ತಾರೆ ಇಲ್ಲಿಂದ ಇಲ್ಲಿಗೆ ಅವ್ರು 20 ಫೂಟ ಬರೆದು ಕೊಟ್ಟಾರತ್ತ ಅನ್ಕೋರಿ. ಈಗ ಕಿಚನ್ ರೂಮ್ನ್ಯಾಗ ರೀ ಬರ್ಸನ್ ಕಟ್ಟಿ ಮಾಡಿ ಗೋಡಿಗೆ ಟೈಲ್ಸ್ ಹಚ್ತಾರೆ. ಅವಾಗ ಇದು 20 ಫೂಟ್ ಎಲ್ಲಿ ಉಳೀತು? ಕಡಿಮೆ ಆತಿಲ್ರಿ. ಈ ಹಾಲ್ನ್ಯಾಗ ಬೆಡ್ರೂಮ್ನ್ಯಾಗ ಟೈಲ್ಸ್ ಬಂದಿರಂಗಿಲ್ಲ ಇಲ್ಲಿ. ಇದು 20 ಫೂಟ್ ಕರೆಕ್ಟಾಗಿ ಉಳಿತೈತಿ. ಕಿಚನ್ ರೂಮ್ನ್ಯಾಗ ಬರ್ಸನ್ ಕಟ್ಟೆ ಮಾಡಿ ಗೋಡಿಗೆ ಟೈಲ್ಸ್ ಹಚ್ಚಿರ ಅಂದ್ರೆ ಇದು ಎಲ್ಲಿ 20 ಫೂಟ್ ಉಳಿತೈತಿ? ಇದನ್ನು ಹೇಳ್ಬೇಕು ನೀವೀಗ. ಮತ್ತು ಇನ್ನೊಂದು ರೀ, ಕಿಚನ್ ರೂಮ್ ಮುಂದೆ 10 ಫೂಟ್ ಸೈಜ್ ಇಟ್ರೆ ತಿಳ್ಕೊರಿ. ಇಲ್ಲೊಂದು 4 ಇಂಚಿ ಗೋಡೆ ಐತಿ ಅನ್ಕೋರಿ. ಇದೀಗ 20 ಫೂಟ್ನ್ಯಾಗ 4 ಇಂಚಿ ಗೋಡೆ ಒಂದು ತೆಗೆದ್ರೆ, ಇದೊಂದು 10 ಫೂಟ್ ಒಂದು ತೆಗೆದ್ರೆ ಇಲ್ಲೇ 9 ಫೂಟ್ 8 ಇಂಚ್ ಉಳಿಬೇಕು ರೀ. ಇದು 9 ಫೂಟ್ 8 ಇಂಚ್ ಉಳಿಬೇಕು. ಅವ್ರು ಏನು ಮಾಡ್ತಾರೆ ಗೊತ್ತೇನು ರೀ, ಲೆಕ್ಕ ಮಾಡೋಕೆ ಅವ್ರಿಗೆ ಸಮಸ್ಯೆ ಆಗಿ ಇದನ್ನು 6 ಇಂಚ್ ಹಿಡಿದು ಬಿಡ್ತಾರೆ. 4 ಇಂಚಿಗೆ ಗೋಡೆ 6 ಇಂಚ್ ಹಿಡಿದು ಬಿಟ್ರಂದ್ರೆ ಇದೊಂದು 10 ಫೂಟ, ಇದೊಂದು 6 ಇಂಚ, ಇದು 9.5 ಫೂಟ್ ಉಳಿತೈತೆ ಹೇಳ್ಬಿಡ್ತಾರೆ. ಅದು ರಾಂಗ್.
4 ಇಂಚಿ ಇರೋ ಗೋಡಿ 6 ಇಂಚ್ ಹಿಡಿದು ಲೆಕ್ಕ ಮಾಡಿ ನೀವು ಬರ್ದಾರೆ ಯಾಕಂತ ನಾವು ಕೇಳಂತಲೇ ರೀ, ಅದು ಗಿಲಾವ್ ಮಾಡೋಣ 6 ಇಂಚ್ ಆಕತ್ತೆ ಅಂತ ಹೇಳ್ತಿರಲ್ಲ ನಮಗೆ ನೀವು. ಮತ್ತು 9 ಇಂಚಿ ಗೋಡಿ 9 ಇಂಚ್ ಹಿಡ್ದ ಲೆಕ್ಕ ಮಾಡಿರ್ತೀರಿ. 9 ಇಂಚಿ ಗೋಡಿ ಗಿಲಾವ್ ಮಾಡಂಗಿಲ್ಲ ಅಂದ್ರೆ ಅದು ಹಂಗೆ ಉಳಿದು ಬಿಡ್ತೈತೇನು ರೀ?
ನಿಮ್ಗೆ ಲೆಕ್ಕ ಮಾಡೋಕೆ ಈಜಿ ಆಗೋ ಸಲುವಾಗಿ ಇದನ್ನು 6 ಇಂಚ್ ಹಿಡಿದು ಬಿಡ್ತೀರಿ. ಸರಿಯಾಗಿ ಲೆಕ್ಕ ಬರೀದು ಕಲ್ಕೋರಿ ನೀವು ಪೈಲ. ಇದನ್ನು 4 ಇಂಚ್ ಇದ್ದಿದ್ದ 4 ಇಂಚ್ ಹಿಡಿದ 10 ಫೂಟ್ 4 ಇಂಚ್ ಆತ. ಇಲ್ಲಿ ಎಷ್ಟು ಉಳಿತು? 9 ಫೂಟ್ 8 ಇಂಚ್ ಉಳಿತು. ಇದನ್ನು 6 ಇಂಚ್ ಹಿಡಿದು ಪಟ್ನ ಇಲ್ಲಿ 9.5 ಫೂಟ್ ಬರೆದು ಬಿಡೋದು, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಗೌಂಡಿಗೆ ಗೋಡಿ ಕಟ್ಟೋ ಮುಂದೆ ಕನ್ಫ್ಯೂಸ್ ಹಿಡಿದು ಬಿಡ್ತೈತೆ ಅದು. ಇಲ್ಲಿ 10 ಫೂಟ್ ಇಡ್ತಾನ್ರೆ ಮಾಪ್ ಹಿಂಗೆ ಹಿಂಗೆ, ಇದು 4 ಇಂಚ್ ಗೋಡಿ ಕಟ್ತಾನ.
ಈ ರೂಮ್ ಅವಾಗ ಅವ್ರು 9.5 ಫೂಟ್ ಬರ್ದಿರ್ತಾರೆ. ಚೆಕ್ ಮಾಡಿ ನೋಡ್ರೆ 9 ಫೂಟ್ 8 ಇಂಚ್ ಉಳಿತಿರ್ತೈತಿ ಹಿಂಗೆ.
ಅವಾಗ ಈ ಸ್ವಾಮಿಗಳನ್ನ ಕೇಳ್ಬೇಕು ಫೋನ್ ಹಚ್ಚ, ಏ ಅದು ಗಿಲಾವಾಗಿ 6 ಇಂಚ್ ಆಕತಿ ಗೋಡೆ ಅಂದ್ಬಿಡ್ತಾರೆ. 4 ಇಂಚ್ ಇದ್ದಿದ್ದು 4 ಇಂಚ್ ಹಿಡಿದು ಲೆಕ್ಕ ಮಾಡಿ ಹಿಂಗೆ ಸರಿಯಾಗಿ ಲೆಕ್ಕ ಬರೀರಿ. ಈ ಮನೆ ಮುಂದೆ ನೀವು ಇಲ್ಲೇ ಕಾಲಮ್ ಕೊಡ್ತೀರಿ.
ಇದು 9 ಇಂಚ್ ಗಾಡಿ ಐತಿ, ಇಲ್ಲೇ ಗಾಡಿ ಕಟ್ಟಿರಲ್ಲ, ಇದು ಗಾಡಿ ಕ್ಯಾನ್ಸಲ್ ಆಗಿರ್ತೈತಿ. ಇದು 9 ಇಂಚ್ ಐತೆ ಅಂತಲೇ ಇಲ್ಲಿಯೂ ಕಾಲಮ್ ನೀವು 9 ಬೈ 9 ಕೊಡ್ತೀರಿ. ಇಲ್ಲಿ 9 ಬೈ 9, 9 9 9 9 ಈ ರೀತಿ 4 ಕಾಲಮ್ ಕೊಟ್ರಿ. ಇದು ಗಾಡಿ ಇರಂಗಿಲ್ಲ, ಇದು ಗಾಡಿ ಇರಂಗಿಲ್ಲ, ಇದು ಇರಂಗಿಲ್ಲ ರೀ. ಅಂದರೆ ಪ್ಯಾಸೇಜ್, ಓಪನ್ ಪ್ಯಾಸೇಜ್ ಈ ಥರ ಕೊಟ್ಟಿರ್ತಾರೆ ಇಲ್ಲಿ ನಮ್ಮ ಹಳ್ಳಿಗಳೊಳಗೆ. ಇಲ್ಲಿಂದ ಇಲ್ಲಿಗೆ ಆಯಾ ಅಂತ ಹೇಳಿರ್ತೀರಿ, ಇಲ್ಲಿಂದ ಇಲ್ಲಿಗೆ ಆಯಾ ಅಂತ ಹೇಳಿರ್ತೀರಿ. 4 ಮೂಲೆ ಎಲ್ಲಿ ಅದು ಇಲ್ಲೇ ಈ ಟೈಪ್ ಮೂಲೆ ಆಗ್ಬೇಕಲ್ಲ, ಎಲ್ ಟೈಪ್ ಆದ್ರೆ ಮೂಲೆ ಅದ. ಇದು ನಿಮ್ಗೆ ಕೊಡೋದು ರಾಂಗ್. ಇದು ನೀವು ಹೆಂಗೆ ಕೊಡ್ಬೇಕಂದ್ರೆ ಇಲ್ಲಿ ತೋರಿಸ್ತೀನಿ ನೋಡ್ರಿ. ಈ ಟೈಪ್ ಕಾಲಮ್ ಕೊಡ್ಬೇಕು ನೀವು ಪ್ಯಾಸೇಜಾಗಿನು. ಇವು ದಂಡಿ ಎರಡು ಕಾಲಮ್ ಈ ರೀತಿ ಕೊಟ್ರಿ ಅಂದ್ರೆ ಅವಾಗ ಈ ಮನೆಗೆ 4 ಮೂಲೆ ಹಾಕವು. ಹಿಂಗೆ ಯಾಕೆ ಕೊಡಂಗಿಲ್ಲ ನೀವು ಬರದ? ಇದನ್ನು ನಾ ಕೇಳ್ತೇನೆ. ಈಗ ಮನೆಗೆ 4 ಮೂಲೆ ಆಗಬೇಕು, 3 ಮೂಲೆ ಆಗಬಾರ್ದು ಅಂತ ಹೇಳೋರು ನೀವು, ನಾ ಅಲ್ಲ. ಆಯಾ ತೆಗಿಯು ಸರಳ ವಾಸ್ತು, ಆ ವಾಸ್ತು, ಈ ವಾಸ್ತು ಅಂತ ಹೇಳ್ತಿರಲ್ಲ ರೀ. ಮನೆಗೆ 4 ಮೂಲೆ ಆಗ್ಬೇಕಂತ ನೀವು ಹೇಳ್ತೀರಿ. ಈ ರೀತಿ ಕಾಲಮ್ ಕೊಟ್ರೆ ಅಷ್ಟ ಅವಾಗ 4 ಮೂಲೆ ಆಕಾವ ಈ ಮನೆಗೆ. 1 2 3 4 ಈ ಥರ ಕೊಟ್ರೆ 4 ಮೂಲೆ ಆಕಾವ. ನಿಮ್ಮ ಎಲ್ಲ ಈ ಥರ ಮಿಸ್ಟೇಕ್ ಆಗತ್ತಾವ, ಇದನ್ನು ಸುದ್ದಿ ಮಾಡ್ಕೋರಿ. ಇನ್ನೊಂದು ಐತ್ರಿ ಇದ್ರೊಳಗೆ ತಪ್ಪು, ಅದು ಏನಂದ್ರೆ ರೀ ಅದನ್ನು ಹೇಳ್ತೇನೆ ರೀ. ಭಾಳ ಮಂದಿಗೆ ಆಯಾ ತೆಗೆದು ಕೊಡೋ ಸ್ವಾಮಿಗಳಿಗೆ ಅದು ಗೊತ್ತಿಲ್ಲ, ಭಾಳ ಮಂದಿಗೆ ಗೌಂಡಿ ಮೇಸ್ತ್ರಿಗಳಿಗೆ ಗೊತ್ತಿಲ್ಲ. ಅದು ಏನು ಅನ್ನೋದು ನಾ ಹೇಳ್ತೇನೆ ನೋಡ್ರಿ. ಇನ್ನು ಯಾರ ಮಾಪ್ ಇಟ್ಟು ಇರ್ಬೇಕಂತೇಳಿ ಬರೆದು ಕೊಡ್ತಾರಲ್ಲ ಆಯಾ ತೆಗಿಯೋ ಗುರುಗಳು ಸ್ವಾಮಿಗಳು, ಇಂಥ ಕಂಪ್ನಿ ಟೇಪ್ಲೇನ ಈ ಮಾಪ್ ನೀವು ಇಡಬೇಕು ಅಂತ ಹೇಳ್ಬೇಕು. ಯಾಕೆ ಅನ್ನೋದು ಅದನ್ನೆಲ್ಲ ಇಲ್ಲಿ ತೋರಿಸ್ತೀನಿ ನೋಡ್ರಿ. ಇನ್ನು ಇಲ್ಲಿ ಅದಾವ ನೋಡ್ರಿ ಟೇಪ್ಗಳು ತೋರಿಸ್ತಾನೆ. ಇದು 50 ಪುಟ್ಟಿಂದ, ಇದು 50 ಪುಟ್ಟಿಂದ, ಇದು ಎರಡು ಬೇರೆ ಬೇರೆ ಕಂಪ್ನಿ. ಇಲ್ಲಿ ಐತಲ್ಲ ಇದ ಎರಡು ಒಂದೇ ಕಂಪ್ನಿ ರೀ ಇವ. ಇದು 100 ಪುಟ್ಟಿಂದ, ಇದು 50 ಪುಟ್ಟಿಂದ ರೀ. ದೊಡ್ಡದ 100 ಪುಟ್ಟಿಂದ ರೀ. ಇದ್ರಾಗ ಎರಡದ್ರಾಗ ಏನೇನು ಪರ್ಕ್ ಐತೆ ಅನ್ನೋದು ಈ ಮೂರು ಟೇಪ್ನ್ಯಾಗ ಟೋಟಲ್ ಏನು ಪರ್ಕ್ ಐತೆ ಅನ್ನೋದು ಇಲ್ಲಿ ತೋರಿಸ್ತು ನೋಡ್ರಿ. ಇದನ್ನ ನೋಡ್ರಿ ಅಂದ್ರೆ ಯಾವ ಕಂಪ್ನಿ ಟೇಪ್ ಬಳಕೆ ಮಾಡಬೇಕು ಮತ್ತು ಇಂಥ ಟೇಪ್ಗಳು ಈ ಮಾರ್ಕೆಟ್ನಾಗ ಇರ್ಬೇಕಾದ್ರೆ ಮನಿಗಳು ಎಟ್ಟ ಕರೆಕ್ಟ್ ಸುದ್ದಾಕವ ಅನ್ನೋದು ಇಲ್ಲಿ ಗೊತ್ತಾಕೈತೆ ನೋಡ್ರಿ. ಇನ್ನು ಏನೋ ಯಾವುದೋ ಕಂಪ್ನಿ ಟೇಪ್ ಚಲೋ ತೋರಿಸ್ಬೇಕು, ಈ ಕಂಪ್ನಿ ಟೇಪ್ ಸುಮಾರು ತೋರಿಸ್ಬೇಕು ಅಂತ ನಾ ಮಾಡತ್ತಿಲ್ಲ ರೀ. 2-3 ಕಂಪ್ನಿ ಟೇಪನ್ನು ತೊಗೊಂಡು ನೀವು ಬೇಕಾದರೂ ಚೆಕ್ ಮಾಡಿ ನೋಡ್ರಿ. ಅದ್ರೊಳಗೆ ಅಟ್ಟು ಒಂದೇ ಸೇಮ್ ಇರಂಗಿಲ್ಲ, ಒಂದು ಹೆಚ್ಚು ಇರ್ತೈತಿ, ಒಂದು ಕಡಿಮೆ ಇರ್ತೈತಿ. ಉದ್ದಕ್ಕೆ 10 ಫೂಟ 12 ಫೂಟ ಹೋಗೋದ್ರಾಗನ ಅರ್ಧ ಇಂಚ್ಕಿಂತನೂ ಹೆಚ್ಚ 1 ಇಂಚ ಫರಕ್ ತೋರಿಸ್ತಾವ್ರಿ. ಇಲ್ಲಿ ನೋಡ್ರಿ 2 ಫೂಟ್ ಉದ್ದ ಜಗ್ಗಿ ಹಿಡ್ದೇನು ಬರೀ ನಾ ಈಗ ಇಟ್ರಾಗನ ಹಳಿ ಟೇಪ್ಗೆ ಹೊಸ ಟೇಪ್ಗೆ ಸ್ವಲ್ಪ ಫರ್ಕ್ ಆತ್ರಿ. ಇಲ್ಲಿ ನೋಡ್ರಿ 10 ಫೂಟ್ಗೆ ಇದಾವ್ರಿ ಎಲ್ಲರೂ. ಈಗ ಎಲ್ಲ ಒಂದೇ ಸೇಮ್ 10 ಫೂಟ್ ಅದು ನೋಡ್ರಿ. ಇವ ಹಳಿ ಟೇಪ್ ಒಂಥರ ಆತ್ರಿ, ಹೊಸ ಟೇಪ್ನ್ಯಾಗ ಎರಡೂ ಹೊಸ ಟೇಪ್ ಒಂದೇ ಕಂಪ್ನಿ ರೀ. ಮತ್ತು ಇವು ಇದ್ರಾಗೂ ಫರಕ್ ಆತ್ರಿ.
10 ಫೂಟ್ನ್ಯಾಗ ಬರೀ 1 ಇಂಚ, ಪೌಣ ಇಂಚ, ಅರ್ಧ ಇಂಚ ಈ ರೀತಿ ಫರ್ಕ್ ಅದು ಅಂದ್ರೆ ಮನಿ ಎಷ್ಟು ದೊಡ್ಡ ಇರ್ತಾವ ಗೊತ್ತೇನ್ರಿ? 20 ಫೂಟ, 25 ಫೂಟ ಉದ್ದ ಇರ್ತಾವ. ಅದ್ರೊಳಗೆ ದೀಡ್ ಇಂಚ, 2 ಇಂಚ್ ಗಂಟ್ಲೆ ಫರ್ಕ್ ಆಗಿ ಬಿಡ್ತಾವ್ರಿ. ಇಲ್ಲಿ ನೋಡ್ರಿ, ಏಕ ಒಂದ ಸೇಮ್ ಜಗ್ಗಿ ಹಿಡ್ದೇನೆ, ಮತ್ತು ಒಂದು ಸೈಲ್ ಬಿಡೋದು, ಒಂದು ಟೈಟ್ ಹಿಡಿಯೋದು ಮಾಡಿಲ್ಲ. ಎಲ್ಲ ಒಂದ ಸೇಮ್ ಜಗ್ಗಿ ಟೈಟ್ ಹಂಗೆ ಹಿಡ್ದು ನಿಮ್ಗೆ ತೋರ್ಸಾತೇನೆ. ಈಗ ನಾನೇ ಒಂದು ಮನೆ ಕಟ್ಟಿ ಬಂದೇನೆ ಅನ್ಕೋರಿ, ಅದನ್ನ ಬೇರೆದವ ಹೋಗಿ ಮೇಸ್ತ್ರಿ ಚೆಕ್ ಮಾಡಿದಾರೆ, ಬೇರೆ ಟೇಪ್ ತೊಗೊಂಡು ಹೋಗಿ ಅವಾಗ ಏನಾಕೈತಿ ಗೊತ್ತೇನ್ರಿ? ಅದು ಈ ಮನೆ ತಪ್ಪು ಕಟ್ಟ್ಯಾನ Dundappa Mestri ಅಂದ್ಬಿಡ್ತಾರೆ. ಟೇಪ್ಗಳ ಪೈಲ್ ಸುದ್ದಿಲ್ಲ, ಒಂದು ಕಂಪ್ನಿದ ಒಂದು ಕಂಪ್ನಿಗೆ ಚೇಂಜ್ ಅದಾವು. ಈಗ ಎರಡೂ ಒಂದೇ ಕಂಪ್ನಿ ಟೇಪನ್ನು ನೋಡ್ತಾ ನೋಡ್ರಿ, ಅಲ್ಲಿ ಒಂದು 100 ಫುಟಿಂದ ಐತಿ, ಒಂದು 50 ಫುಟಿಂದ ಐತಿ. ಇವರು ಎಲ್ಲಿ ಸುದ್ದದ ನೋಡ್ರಿ ಒಂದೇ ಕಂಪ್ನಿ. ಇದು ಅರ್ಧ ಇಂಚ್ ಪರ್ಕ್ ಐತಿ. ಈ ಥರ ಟೇಪ್ಗಳನ್ನು ಚೇಂಜ್ ಅದಾವು. ಮನೆ ಆಯಾದಾಗ ಕುಂಡ್ರಂದ್ರೆ ಹೆಂಗೆ ಕುಂಡಿರ್ತೈತಿ? ಎಂಥ ಆಯಾ ತಕೊಂಬಂದು ಎಂಥ ಪಂಡಿತ್ ತೆಗೆದ್ರೆ ಏನು ಮಾಡೋದು? ಟೇಪನ್ನು ಸುದ್ದಿರ್ಲಿಕ್ಕಂದ್ರೆ ಆ ಆಯಾದಾಗ ತಪ್ಪುದನ, ಅದು ಆಯಾ ತಪ್ಪತ್ತು ತೋರ್ಸೋದನ್ನ ಲೆಕ್ಕಾಚಾರ. ಬೇರೆ ಬೇರೆ ಟೇಪ್ ತಂದು ಮಾಪ್ ಮಾಡಿದ್ರೆ ಇಂಥದ್ದು ಪೈಲ ಸುದ್ದು ಮಾಡ್ಕೋಬೇಕು. ಇದೇನು ಸುದ್ದು ಆಗೋದಿಲ್ಲ ಬಿಡ್ರಿ ಇದು. ಇಂಥದ್ದೆಲ್ಲ ಭಾಳ ಮಂದಿಗೆ ಗೊತ್ತಿರಂಗಿಲ್ಲ ರೀ. ನಾ ಹಂಗೆ ಆಯಾ ತೆಗಿತೀನು, ನಾ ಹಿಂಗೆ ಆಯಾ ತೆಗಿತೀನು, ಈ ಆಯಾ ಇರಬೇಕು, ಆ ಆಯಾ ಇರಬೇಕು, ಇಂಥದ್ದು ಮಾತ್ರ ಭಾಳ ಮಂದಿಗೆ ಗೊತ್ತೈತ್ರಿ. ನಾ ಏನು ಹೇಳ್ತಾನೆ ಗೊತ್ತನ್ರಿ, ನಿಮ್ಮ ಮನೆ ಯಾವ ಟೈಪ್ ಕಟ್ಬೇಕಂದ್ರೆ ಪೈಲದ ಏನು ಗೌಂಟಿ ಲೆಕ್ಕ ಇದ್ರಲ್ಲ ಅದ ಲೆಕ್ಕ ಒಳಗನ ಇರ್ತಾವೆ. ಆದ್ರೆ ಟೇಪ ತೂಕ ಮಾಪ ಸ್ವಲ್ಪ ಪದಸ್ರಿ ಇಡುದ್ರಿ. ಇಟ್ಟು ಪೂಟ್ ಅಡಾಗಲ್ಲ ಆ ಕಂಡೆದಾಗ ಗುಂಡಿಗೆ ಲೆವೆಲ್ ಟ್ಯೂಬಿಗೆ ಮತ್ತು ಯಾವ್ಯಾವ ದಿಕ್ಕಿಗೆ ಬರ್ತಾವ್ರಲ್ಲ, ಬಾತ್ರೂಮ್ ಬೇರೆ, ಬೆಡ್ರೂಮ್ ಬೇರೆ, ಪೂಜಾ ರೂಮ್ ಬೇರೆ, ಅಡುಗೆ ಮನೆ ಬೇರೆ, ಹಾಲ್ ಬೇರೆ, ಮುಂದೆ ಪ್ಯಾಸೇಜ್ ಬೇರೆ, ಬಾತ್ರೂಮ್ ಟಾಯ್ಲೆಟ್ಗಳು ಬೇರೆ ಬೇರೆ, ಈ ರೀತಿ ಕಟ್ಕೊಂಡು ಸುಮ್ಮ ಇದ್ದು ಬಿಡುದ್ರೆ. ಭಾಳ ವಿಚಾರ ಮಾಡ್ಕೋತ ಕೂತೀವಿ ಅಂದ್ರೆ ಮನೆ ಕಟ್ಟೋದು ಸುಳ್ಳಾಗೋ ರೇಂಜ್ಗೆ ಕೂತ್ ಬಿಡೋದು, ಮತ್ತು ಮನೆ ಆಯಾದಾಗ ಸುದ್ದ ಆಕೈತಿ ಅನ್ನೋದು ಭ್ರಮೆ ಒಳಗೂ ಇರೋದು ಆಕೈತಿ, ಅದು ಆಗೋದು ಇಲ್ಲ. ಅದಕ್ಕೆ ನಾವು ಮನೆ ಯಾವ ಟೈಪ್ ಕಟ್ಕೋಬೇಕಂದ್ರೆ ದಿಕ್ಕು ನೋಡಿ ಕಟ್ಟಾಕ ಹೋದ್ವಿ ಅಂದ್ರೆ ಕೆಲವೊಂದು ಟೈಮ್ದಾಗ ಯಾವ್ಯಾವ ವಸ್ತುಗಳನ್ನ ಯಾವ್ಯಾವ ದಿಕ್ಕಿಗೆ ನಾವು ಹುಟ್ಟಿಸ್ಬೇಕಲ್ಲ ರೂಮ್ಗಳದು ರೀ, ಆ ದಿಕ್ಕಿಗೂ ಅವು ಹುಟ್ಟಂಗಿಲ್ಲ, ಅವು ಸ್ವಲ್ಪ ಫರ್ಕ್ ಆಕಾವು. ಅದಕ್ಕೆ ನಮ್ಗೆ ಹೆಂಗೆ ಅನುಕೂಲ ಇರ್ತದೆ ಆ ಜಾಗ ತಕ್ಕಂತೆ ನೋಡಿ ಕಟ್ಕೊಂಡು ನಾವು ಇದ್ದು ಬಿಡ್ತೀವಿ ರೀ. ನಾ ಎಲ್ಲ ಹೇಳಿದ್ದೆ, ನೀವು ನಂಬಲಿ ಅಂತೇನು ಹೇಳಿಲ್ಲ, ನೀವು ನಂಬ್ರಿ ಬೇಕಂದ್ರೆ ಬಿಡ್ರಿ. ನನಗೆ ಯಾವ ರೀತಿ ಇಷ್ಟ ಆಕತ್ತಿಲ್ಲ ಆ ರೀತಿ ಮನೆ ಕಟ್ಕೋತ ಇರ್ತಾನೆ. ಮತ್ತು ನಾ ಮನೆ ಕಟ್ಟೋ ಏರಿಯಾದಾಗ ಯಾರೂ ಮನೆ ಕಟ್ಟೋ ಇರ್ತಿರ್ತಿರಲ್ಲ, ನಾವು ಅದನ್ನು ಯಾವ ರೀತಿ ಕಟ್ಕೋತ ಅವ್ರಿಗೆ ಹೇಳ್ತನಂದ್ರೆ, ನೀವು ಎಲ್ಲೇರಿ ಹೋಗಿ ಆಯಾ ತಗಸ್ಕೊಂಬರ್ರಿ, ಏನಾರು ಮಾಡ್ಕೊಂಬರ್ರಿ, ನೀವು ಹೆಂಗೆ ಕೇಳ್ತೀರಿ ಹಂಗೆ ನಾವು ಕಟ್ಟಿ ಬಿಡ್ತೀವಿ. ಇಲ್ಲಂದ್ರೆ ನೀವು ಸುಮ್ಮ ಎದ್ದು ಬಿಡ್ರಿ, ನಾವು ಒಂದು ಲೆಕ್ಕದಲ್ಲೇ ನಿಮ್ಮ ಮನೆ ಪದ್ಧತಿ ಕಟ್ಟಿ ಕೊಡ್ತಾನೆ ಅಂತ ಹೇಳಿಬಿಡ್ತೇನೆ ರೀ. ಇಟ್ಟ ಭಾಳ ಜಾಸ್ತಿ ಚರ್ಚೆ ಮಾಡೋದು ಬ್ಯಾಡ್ರಿ, ಇದ್ರ ಬದಲಿನ ಇಲ್ಲಿಗೆ ಮುಗಿಸೋಣ್ರಿ. ಎಷ್ಟು ಗುದ್ದಾಡ್ರೂ ಈ ಪೂರ್ತಿ ಆಯಾ ಸುದ್ದಿ ಮಾಡಿ ತೋರ್ಸಕ್ಕೆ ಯಾರ ಕೈಲೂ ಆಗೋದಿಲ್ಲ. ಹಂಗೇನಾದ್ರು ತೋರಿಸ್ತನು ಅಂದ್ರೆ ಕರೆಕ್ಟಾಗಿ ಒಂದು ಇಟು ಫರಕ್ ಆಗಲ್ದಂಗೆ ಮಾಡಿ ತೋರಿಸ್ರಿ. ಅವಾಗ ನಾನು ಒಂದು ವಿಡಿಯೋ ಮಾಡ್ತನು, ಹೌದು ಸುದ್ದಿ ಮಾಡಿ ತೋರಿಸ್ಬೋದ್ಲ ಅನ್ನೋದು ನಾನು ಹೇಳ್ತೇನೆ ರೀ. ಅವಾಗ
ಸಿಟಿ ಒಳಗೆ ಮನೆ ಕಟ್ಬೇಕಂದ್ರೆ ಹೆಚ್ಚ ಕಡಿಮೆ ಇಟ್ಟ ಪೂಟ್ ಬರಬೇಕು, ಹಿಂಗೆ ಬರಬೇಕು ಅಂದ್ರೆ ಜಾಗ ಸಿಗ್ತಿರಂಗಿಲ್ಲ ರೀ. ಇಲ್ಲಿ ಒಂದು ಸ್ವಲ್ಪ ಜಾಗ ಮಂದಿಗೆ ಬಿಟ್ಟು ಕೊಡಂಗಿಲ್ಲ, ಮಂದಿ ಜಾಗದಾಗೂ ಹೋಗಂಗಿಲ್ಲ ಅವ್ರು. ಅವ್ರ ಜಾಗ ಎಟ್ಟೈತ್ಲ ರೀ ಅಟ್ ಮನೆ ಪೂರ್ತಿ ಕಟ್ಕೊಂಡ ಬಿಡ್ತಾರೆ. ಈ ಮನೆ ಈಗ 30 ಫುಟ್ ಉದ್ದ ಐತಿ ಅನ್ಕೋರಿ, ಇದ್ರೊಳಗೆ ಅರ್ಧ ಭಾಗ ಮಾಡ್ಬೇಕಂತ ಹೇಳ್ತಾರೆ ಒಬ್ಬರು ಸ್ವಾಮಿಗಳು. ಅರ್ಧ ಅಂದ್ರೆ 30 ಫೂಟ್ನಾಗ ಅರ್ಧ, ಇಲ್ಲಿ ಹಿಡ್ದು 15 ಫೂಟ್ ಈ ಕಡೆ, 15 ಫೂಟ್ ಈ ಕಡೆ. ಇದು 15 ಫೂಟ್ ಈ ಕಡೆದ ಈಶಾನ್ಯ ದಿಕ್ಕಿಗೆ ಬತ್ತಂತ ಹೇಳ್ತಾರೆ ರೀ. 15 ಫೂಟ್ ಹಿಡ್ದು ಈ ಕಡೆದ ಅಗ್ನಿ ದಿಕ್ಕಿಗೆ ಹೋತಂತ ಹೇಳ್ತಾರೆ ರೀ. ಅಗ್ನಿ ದಿಕ್ಕು ಅಂತ ಹೇಳ್ತಾರಲ್ಲ ರೀ.
ಪೂಜಾ ರೂಮ್ ನಾವು ಏನೀಗ ಹಾಲ್ನ್ಯಾಗ ಕಟ್ಟೋದು ಏನು ಪ್ಯಾಸೇಜ್ನಾಗ ಕಟ್ಟೋದು, ಜಗಲಿ ಎಲ್ಲಿ ಕಟ್ಟೋದ್ರಿ? ಇಲ್ಲಿ ಹಿಡ್ದು ಇಲ್ಲಿ ಅಷ್ಟೇ. ಈಗ ಈಶಾನ್ಯ ಬತ್ತಿದ ಎಲ್ಲಿ ಕಟ್ಟೋದ್ರಿ? ಈಗ ಈಶಾನ್ಯ ದಿಕ್ಕಿಗೆ ಹೆಂಗೆ ಕುಂಡಿರ್ತೈತಿ ಇದ್ರಾಗ ಪೂಜಾ ರೂಮ್ ಹೇಳ್ರಿ. ಇದೇ ದಿಕ್ಕಿಗೆ ಇದೇ ಕುಣಿಸ್ಬೇಕು, ಇದೇ ದಿಕ್ಕಿಗೆ ಇದೇ ಕುಣಿಸ್ಬೇಕು ಅಂತ ಪ್ರಯತ್ನ ಮಾಡ್ತೀವಿ ಕರೆ ನಾವು. ಆದರೂ ಒಂದು ಸಲ ಅನಿವಾರ್ಯವಾಗಿ ದಿಕ್ಕು ಪ್ರಕಾರನೂ ಎಲ್ಲನೂ ಕುಂಡ್ರಂಗಿಲ್ಲ ರೀ. ಅವಾಗ ಏನು ಮಾಡೋದಂದ್ರೆ ನಮಗೆ ಯಾವ್ಯಾವ ರೀತಿ ಅನುಕೂಲ ಆಕತ್ತಿರಲ್ಲ ರೀ, ಆ ರೀತಿ ನಾವು ಮನೆ ಕಟ್ಕೊಂಡ ಬಿಡೋದು. ಕೆಲವೊಂದು ಕಡೆನೂ ರಗಡ್ ಇದೇ ರೀತಿನೇ ಕಟ್ಟ್ಯಾರ ರೀ ಈಗ ಅವ್ರಿಗೆ ಅನುಕೂಲ ಆಗುವಂಗನ.
ರಗಡ್ ಮಂದಿ ಅನುಕೂಲ ಆಗುವಂಗೆ ತಮ್ಗೆ ಹೆಂಗೆ ಹೆಂಗೆ ಬೇಕು ಆ ರೀತಿ ಮನೆ ಕಟ್ಕೊಂಡಾರ. ಅವ್ರೇನು ಹಾಳಾಗಿ ಹೋಗಿಲ್ರಿ, ಎಲ್ಲಾನು ಚಲೋನ ಅದಾರ. ಮತ್ತೆ ರೊಕ್ಕ ಗೊಳೆ ಮಾಡ್ಕೊಂಡು ಅದೇ ಮನೆ ಮೇಲೆ ಮತ್ತೊಂದು ಮನೆ ಕಟ್ಟಾತಾರೆ. ನನ್ನ ಕಣ್ಣು ಮುಂದೆ ರಗಡ್ ಈ ಥರ ಘಟನೆಗಳು ನಡ್ದಾವ್ರಿ. ಮನೆ ಆಯಾ ಸುದ್ದಿರ್ಲಿಕ್ಕೂ ನಡಿತೈತಿ, ಮನ್ಯಾಗಿದ್ದವ್ರು ಸುದ್ದಿರಬೇಕು. ಮನೆ ಆಯಾ ತಪ್ಪೈತಿ ಅಂತ ಯಾವಾಗ ಡೌಟ್ ಬರ್ತದೆ ಗೊತ್ತ? ನಮ್ಮ ಮನುಷ್ಯರ ಆಯಾ ತಪ್ಪಿದಾಗ ಮನೆ ಆಯಾ ತಪ್ಪೈತಿ ಏನೋ ಅಂತ ಡೌಟ್ ಬರ್ತೈತಿ ನಮಗಂದ್ರೆ. ಭಾಳ ಉರುಳು ಬಂದಾಗ, ಅಡಚಣೆ ಬಂದಾಗ, ಭಾಳ ತ್ರಾಸುಗಳು ಬಂದಾಗ ಈ ರೀತಿ ನಮಗೆ ಅನ್ಸಾಕ. ನಾ ಹೇಳೋದು ಮನೆ ಆಯಾ ಬಗ್ಗೆ ಈ ಟೈಪ್ ಐತಿ ನೋಡ್ರಿ. ಇದು ನೋಡಿ ನಿಮಗೆಲ್ಲ ಏನು ಅನಿಸ್ತು ಅನ್ನೋದು ನನಗೆ ಬಟಾ ಪಟ ಮೆಸೇಜ್ ಹಾಕ್ರಿ. ಆ ಮೆಸೇಜ್ ನಾನು ನೋಡ್ತನು. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಇಷ್ಟ ಆಗಿದ್ದು ಅಂದ್ರೆ ಒಂದು ಲೈಕ್ ಕೊಡ್ರಿ.